ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಕರ್ನಾಟಕ ಮತ್ತು ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಯ ವಿಚಾರ ಮತ್ತು ಆ, ಆತಂಕಕ್ಕೆ ಆ ಒಳಗಾಗಿದ್ದಂತಹ ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತ ಘಟನೆಗೆ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಆ ಘಟನೆ ಸಂಬಂಧಪಟ್ಟಂತೆ ತನಿಖೆ ನಡೆಸುತ್ತಿರುವಂತಹ ಮ್ಯಾಜಿಸ್ಟ್ರೇಟ್ ತನಿಖೆ, ಅಂದ್ರೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಆಗಿ ಆಗಿರುವಂತಹ ಜಗದೀಶ್ ಅವರು ತನಿಖೆ ನಡೆಸ್ತಾ ಇರುವಂಥದ್ದು. ಆ, ತನಿಖೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಆ, ಒಂದು ಅಂತಿಮ ಹಂತಕ್ಕೆ ಬಂದಿರುವಂಥದ್ದು. ಇಂದು ನಾನು ಎಕ್ಸಾಕ್ಟ್ ಆಗಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿಯವರ ಕಚೇರಿ ಮುಂದೆ ಇದ್ದೇನೆ. ಇಂದು ಆ, ಇದೇ ಅಂದ್ರೆ ಮ್ಯಾಜಿಸ್ಟ್ರೇಟ್ ತನಿಖೆಯ ಅಂಗವಾಗಿ ಸಾರ್ವಜನಿಕರು ಮತ್ತು ಮಾಧ್ಯಮಗಳಿಗೆ ತನಿಖೆಯ ಭಾಗವಾಗಿ ಅವರ ಅಭಿಪ್ರಾಯಗಳನ್ನ ಸಲ್ಲಿಸುವ ನಿಟ್ಟಿನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅಂದ್ರೆ ಸಾರ್ವಜನಿಕರು ಯಾರಾದ್ರೂ ಕೂಡ ಇದ್ರೆ ಬಂದು ಈ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಲಾಗಿತ್ತು ಮತ್ತು ಮಾಧ್ಯಮದವರು ಕೂಡ ಆ, ಈ ಸಂಬಂಧಪಟ್ಟಂತೆ, ಈ ಕಾಲ್ತುಳಿತ ಘಟನೆ ಸಂಬಂಧಪಟ್ಟಂತೆ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಸಮಯವನ್ನು ನಿಗದಿಪಡಿಸಲಾಗಿತ್ತು ಹನ್ನೊಂದು ಗಂಟೆಗೆ. ಆದ್ರೆ ಹನ್ನೊಂದು ಗಂಟೆಯಿಂದ ಆ, ಏನು ಮ್ಯಾಜಿಸ್ಟ್ರೇಟ್ ಅವರು, ಅಂದ್ರೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಆಗಿರುವಂತಹ ಜಗದೀಶ್ ಅವರು ಸಂಬಂಧಪಟ್ಟಂತೆ ಕೂಡ ಅವರು ಆ, ಕಾಯ್ತಾ ಇದ್ರು. ಅದು ಯಾರು ಕೂಡ ಆ, ಸಾರ್ವಜನಿಕರಾಗ್ಲಿ ಮಾಧ್ಯಮದವರಾಗ್ಲಿ ಯಾರೂ ಕೂಡ ಬಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿಲ್ಲ. ಎರಡು ಮೂರು ಬಾರಿ ಬಂದು ಅವರ ಪಿ ಎ ಏನು ಯಾರಾದ್ರೂ ಕೂಡ ಕಾಲ್ತುಳಿತ ಘಟನೆ ಸಂಬಂಧಪಟ್ಟಂತೆ ಯಾರಾದ್ರೂ ಕೂಡ ಆ, ಮಾಹಿತಿ ಕೊಡೋದಿದ್ರೆ ಸಾರ್ವಜನಿಕರು ಮಾಧ್ಯಮದವರು ಬರ್ಬೋದು ಅಂತ ಅನೌನ್ಸ್ ಮಾಡಿದ್ರು, ಯಾರು ಕೂಡ ಬಂದಿರಲಿಲ್ಲ. ಬಹುತೇಕವಾಗಿ ವಿಚಾರಣೆ ಒಂದು ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ನಿನ್ನೆ ಬೆಂಗಳೂರು ನಗರ ಆ, ಪೊಲೀಸ್ ಆಯುಕ್ತರ ಆಗಿದ್ದಂತಹ, ಈಗ ಸಸ್ಪೆಂಡ್ ಆಗಿರುವಂತಹ ದಯಾನಂದ್ ಅವರು ಆ, ಬಂದು ಆ, ಏನು ಈ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಸಾರ್ವಜನಿಕರು ಮತ್ತು ಮಾಧ್ಯಮಗಳಿಗೆ ಅವಕಾಶ ಕೊ- ಕಲ್ಪಿಸಲಾಗಿತ್ತು. ಯಾರು ಕೂಡ ಸಾರ್ವಜನಿಕರಾಗ್ಲಿ ಮಾಧ್ಯಮಗಳಾಗಲಿ ಯಾರು ಕೂಡ ಬಂದು ಅಭಿಪ್ರಾಯವನ್ನ ಆ, ವ್ಯಕ್ತಪಡಿಸಿಲ್ಲ. ವಿಚಾರಣೆ ನಾನಾ ರೀತಿಯ ಹಂತದಲ್ಲಿ ಸಾಗ್ತಾ ಇರುವಂತದ್ದು. ಇನ್ನ ಕೆಲವೇ ದಿನಗಳಲ್ಲಿ ಸರ್ಕಾರಕ್ಕೆ ಈ ಕಾಲ್ತುಳಿತ ಪ್ರ- ಘಟನೆ ಸಂಬಂಧಪಟ್ಟಂತೆ ವರದಿಯನ್ನ ಕೊಡಲಿದ್ದಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.